ಬಾದಾಮಿಯಲ್ಲಿ ಡಿಸೆಂಬರ್ 19ರಿಂದ 3 ದಿನಗಳ ಕಾಲ ಚಾಲುಕ್ಯ ಉತ್ಸವ ಜರುಗಲಿದೆ. ಬಾದಾಮಿ ಚಾಲುಕ್ಯ ಉತ್ಸವದ ಪೂರ್ವಭಾವಿ ಸಭೆ. ಉತ್ಸವ ಯಶಸ್ಸಿಗೆ ಸಚಿವ ತಿಮ್ಮಾಪೂರ್ ಸೂಚನೆ. ಬಾದಾಮಿ ನಗರದ ಗ್ರ್ಯಾಂಡ್ ಹೆರಿಟೇಜ್ ಹೋಟೆಲ್ನಲ್ಲಿ ಶನಿವಾರ ಅಬಕಾರಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪೂರ್ ನೇತೃತ್ವದಲ್ಲಿ 2025ರ ಚಾಲುಕ್ಯ ಉತ್ಸವದ ಪೂರ್ವಭಾವಿ ಸಿದ್ಧತಾ ಸಭೆ ನಡೆದಿದೆ. ವಿಶ್ವ ಪರಂಪರೆ ಸ್ಥಳಗಳಾದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನ ಚಾಲುಕ್ಯರ ಕೀರ್ತಿಯನ್ನು ಜಗತ್ತಿಗೆ ತಲುಪಿಸುವ ಮತ್ತು ಪ್ರವಾಸೋದ್ಯಮಕ್ಕೆ ಚೈತನ್ಯ ತರುವ ಉದ್ದೇಶದಿಂದ ಆಯೋಜಿತವಾದ ಈ ಸಭೆಯಲ್ಲಿ ಉತ್ಸವದ ದಿನಾಂಕ, ಕಾರ್ಯಕ್ರಮಗಳ ವಿನ್ಯಾಸ, ಭದ್ರತೆ, ಸ್ವಚ್ಛತೆ, ಪ್ರಚಾರ ಮತ್ತು ಪ್ರವಾಸಿಗರ ಸೌಕರ್ಯಗಳ ಬಗ್ಗೆ ವಿಷಯದ ಚರ್ಚೆ ನಡೆಯಿತು. ಉತ್ಸವವನ್ನು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ವಿಯಾಗಿ ಆಯೋಜಿಸುವಂತೆ ಸಚಿವ ಆರ್.ಬಿ. ತಿಮ್ಮಾಪೂರ್ ಅವರು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಸಭೆಯಲ್ಲಿ ಬಾದಾಮಿ ಶಾಸಕ ಭೀಮಸೇನ ಚಿಮ್ಮನಕಟ್ಟಿ, ಕರ್ನಾಟಕ ರಾಜ್ಯ ಕೈಗಾರಿಕಾ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್.ಜಿ. ನಂಜಯ್ಯನಮಠ, ಜಿಲ್ಲಾಧಿಕಾರಿ ಸಂಗಪ್ಪ, ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ ಕುರೇರ್, ಅಪರ ಜಿಲ್ಲಾಧಿಕಾರಿ ಅಶೋಕ ತೇಲಿ ಇದ್ದರು. ಚಾಲುಕ್ಯ ಉತ್ಸವ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮವಲ್ಲ, ಜಿಲ್ಲೆಯ ಆರ್ಥಿಕ ಬೆಳವಣಿಗೆಗೆ ಪ್ರಮುಖ ವೇದಿಕೆ. ಈ ಬಾರಿ ಇದನ್ನು ಇನ್ನಷ್ಟು ಭವ್ಯವಾಗಿ ಆಚರಿಸೋಣ ಎಂದು ಸಚಿವ ಆರ್.ಬಿ. ತಿಮ್ಮಾಪೂರ್ ಕರೆ ನೀಡಿದ್ದಾರೆ.
19ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಪೂರ್ವಭಾವಿ ತಯಾರಿಯನ್ನು ನಮ್ಮ ಶಾಸಕರು, ಜಿಲ್ಲಾಧಿಕಾರಿಗಳು, ಸಿಇಒ ಅವರು, SP ಅವರು, ಎಲ್ಲ ಅಧಿಕಾರಿ ಮಿತ್ರರು ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ಏನು ಬೇಕು, ಯಾವ ರೀತಿ ಆಗಬೇಕು ಅಂತಕ್ಕಂಥದ್ದನ್ನು ನಾವು ಬಾದಾಮಿಯಲ್ಲಿ ಇವತ್ತು ಚಿಮ್ಮನಕಟ್ಟಿಯವರ ನೇತೃತ್ವವನ್ನು ನಾವು ಒಪ್ಕೊಂಡು ಎಲ್ಲದನ್ನೂ ಅವ್ರ ಜವಾಬ್ದಾರಿ ಕೊಡ್ತಾ ಇದ್ದೀವಿ. ಇವತ್ತು ಎಚ್.ವೈ. ಮೇಟಿ ಸಾಹೇಬ್ರಿದ್ದರೆ ಇವತ್ತು ಅವರು ಇವತ್ತು ನಮ್ಮನ್ನ ಈ ಕೆಲವು ವಿಚಾರಗಳಲ್ಲಿ ಅವ್ರು ಮುನ್ನುಗ್ಕೊಂಡು ಮಾಡ್ತಾಯಿದ್ರು. ಇವತ್ತು ಎಲ್ಲ ಬಂದು ಬೇಸರ ಇದೆ. ಜಿಲ್ಲೆ ಎಲ್ಲ ಶಾಸಕರು, ಇಲ್ಲಿ ಬರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು, ಜೆ.ಟಿ. ಪಾಟೀಲ್ ಸಾಹೇಬ್ ಎಲ್ಲರೂ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇರುತ್ತೆ. ಎಲ್ಲ ಜನಪ್ರತಿನಿಧಿಗಳ ಜೊತೆಗೆ ಅಧಿಕಾರಿ ಮಿತ್ರರು ಇದನ್ನು ಚೆನ್ನಾಗಿ ಮಾಡಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡಿದ್ದಾರೆ. ಆ ದಿಶೆಯಲ್ಲಿ ಕಾರ್ಯಕ್ರಮಗಳ ತಯಾರಿ ನಡೀತಾ ಇದ್ದಾವೆ. ಚಾಲುಕ್ಯರ ಒಂದು ಉತ್ಸವ ನೆನಪು ಇವತ್ತು ಆಗಬೇಕಾದಂಥ ಅನಿವಾರ್ಯತೆ ಇದೆ. ಯಾಕಂದರೆ ಇತಿಹಾಸ ಇವತ್ತಿನ ಯುವಕರಿಗೆ ತಿಳಿಬೇಕಾಗಿದೆ. ಅದರ ಜೊತೆಗೆ ಇಮ್ಮಡಿ ಪುಲಕೇಶಿಯವರ ಒಂದು ಸ್ಟ್ಯಾಚ್ಯೂ ಅನಾವರಣ 30 ವರ್ಷಗಳ ಬೇಡಿಕೆ. ಅದರೆಲ್ಲ ಜವಾಬ್ದಾರಿ ನಾನು ಹೊತ್ಕೋತೀನಿ ಅಂತೇಳಿ ನಮ್ಮ ಶಾಸಕರು ಅದ್ರ ಜವಾಬ್ದಾರಿ ಹೊತ್ತು ಅವತ್ತೇ ಶಂಕುಸ್ಥಾಪನೆ ಮಾಡಲಿಕ್ಕೆ ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ. ಚಾಲುಕ್ಯ ಉತ್ಸವ ಭರ್ಜರಿ ತಯಾರಿ ನಡೀತಾ ಇದೆ, ಒಳ್ಳೆಯ ರೀತಿಯಲ್ಲಿ ಆಗ್ತಾ ಇದೆ. ಇದು ಮತ್ತೊಂದು ನೆನಪು, 14, 15ರಲ್ಲಿ ಆದಂಥ ಚಾಲುಕ್ಯ ಉತ್ಸವದ ಮೀರಿ ಅದ್ಭುತವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಆಗ್ತದೆ. ಅದರ ಜೊತೆಗೆ ಅಧಿಕಾರಿಗಳ ಜೊತೆಗೆ, ಇಲ್ಲಿಯ ಜನಪ್ರತಿನಿಧಿಗಳ ಜೊತೆಗೆ ಪಬ್ಲಿಕ್ ಇನ್ವಾಲ್ವ್ಮೆಂಟ್ ತುಂಬ ಇದೆ. ಅವ್ರದ್ದು ಆಸಕ್ತಿ ಇದೆ. ಆ ಆಸಕ್ತಿಗೆ ನಾನು ಏನಪ್ಪ ಇಷ್ಟೊಂದು ಆಸಕ್ತಿ ವಹಿಸ್ತಾರೆ ಇಲ್ಲಿ ಜನ ಅಂತಕ್ಕಂಥ ಬೆರಗುಗೊಳಿಸುವ ರೀತಿಯಲ್ಲಿ ಅವರೆಲ್ಲರ ಒಂದು ಆಸಕ್ತಿ ಇದೆ. ಇದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದ್ಭುತವಾದ ಕಾರ್ಯಕ್ರಮ ನಡೆದಿದೆ.